Hi, hello, welcome or welcome back to my YouTube channel Spice of Life. ಇವತ್ತಿನ ವಿಡಿಯೋದಲ್ಲಿ ಬೆಣ್ಣೆಯಿಂದ ಹೇಗೆ ತುಪ್ಪನ ಮಾಡೋದು ಜಸ್ಟ್ 5 ಮಿನಿಟ್ಸಲ್ಲಿ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ.
ಮೆಂತ್ಯ, ಏಲಕ್ಕಿ, ಲವಂಗ. ನಾನು 5 ಸೇರಿಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಮಾತ್ರ ನೀವು ಎಷ್ಟು ತೊಗೊತೀರ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಉಪ್ಪು, ಅರಿಶಿನ ಪುಡಿ, ವೀಳ್ಯದೆಲೆ, ಕರಿಬೇವಿನ ಸೊಪ್ಪು, ಇಷ್ಟು ಐಟಮ್ಸ್ ಬೇಕು. ಅದ್ರದ್ದು ಪುಡಿ ಮಾಡ್ಕೊಳ್ಳೋಕ್ಕೆ ಏನೇನು ಮಾಡಬೇಕು ನೋಡೋಣ ಬನ್ನಿ. ಮೆಂತ್ಯನ ಹುರ್ಕೋಬೇಕು, ಕಲರ್ ಚೇಂಜ್ ಆಗೋ ತನಕ. ಇವಾಗ ಹುರ್ಕೊತಾ ಇದ್ದೀನಿ. ಅದ್ರ ಜೊತೆ ಏಲಕ್ಕಿನ ಹಾಕಿದ್ದೀನಿ. ಅದು ಫ್ಲೇವರ್ ಸ್ವಲ್ಪ ಬಿಸಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಅದು ಚಟಪಟ ಅಂತ ಅನ್ನೋ ತನಕ ಅದನ್ನ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಲ್ಲ ಅಲ್ಲಿ ತನಕ. ನೋಡಿ, ಇವಾಗ ಅದು ಚಟಪಟ ಅಂತ ಐತೆ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ ನೋಡಿ. ಇವಾಗ ಅದನ್ನ ರುಬ್ತಾ ಇದ್ದೀನಿ ತರಿ ತರಿಯಾಗಿ. ಅಷ್ಟೊಂದು ಫೈನ್ ಪೇಸ್ಟ್ ಆಗೋದೇನು ಬೇಡ, ತರಿ ತರಿಯಾಗಿ ರುಬ್ಕೊಳ್ಳೋಣ. ಅದಕ್ಕೆ ಅರಿಶಿನ ಮತ್ತು ಉಪ್ಪು, ಮೊದಲೇ ತೋರಿಸಿದ್ನಲ್ವ ಅರಿಶಿನ ಮತ್ತು ಉಪ್ಪು, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡ್ರೆ ಮಾಮೂಲಿ ಮೊದಲೇ ಹೇಳಿದ್ನಲ್ವ ಅದಷ್ಟು ಇಂಗ್ರೀಡಿಯೆಂಟ್ಸು. ನೋಡಿ, 5 ಸೇರು ಬೆಣ್ಣೆ ತೊಗೊಂಡಿದ್ದೀನಿ. ಇದು ಹಳ್ಳೀಲಿ ಸಿಗೋ ಪ್ಯೂರ್ ನಾಟಿ ಬೆಣ್ಣೆ. ಅದನ್ನ ಇವಾಗ ಕಾಯ್ಸಕ್ಕಿಡ್ತಾ ಇದ್ದೀನಿ. ನೋಡಿ, 5 ಸೇರಿದೆ. ಇದು ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯ್ತಾ ಇದೆ. ಹಾಗೆ ಒಂದೊಂದ್ಸರಿ ಇದನ್ನ ತಿರುಗ್ತಾ ಇರಿ. ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನೋಡಿ, ಫುಲ್ ಆಲ್ಮೋಸ್ಟ್ ಮೆಲ್ಟ್ ಆಗಿದೆ. ಅದು ಫುಲ್ ನೀಟಾಗಿ ಮೆಲ್ಟ್ ಆಗಿ ಚೆನ್ನಾಗಿ ಬಾಯ್ಲ್ ಆಗಿ ಅದು ಆಯಿಲ್ ಇದೆ, ಆಯಿಲ್ ಬರುತ್ತಲ್ವ ಕುಕ್ಕಿಂಗ್ ಆಯಿಲು, ಅದ್ರ ಕನ್ಸಿಸ್ಟೆನ್ಸಿಗೆ ಬರೋ ತನಕ ಅದನ್ನ ಫುಲ್ ಫ್ಲೇಮಲ್ಲಿ ಕುದಿಸ್ತಾ ಇರಬೇಕು.
ಹಿಂಗೆ ಬರ್ತಾ ಇದೆ ಅಂತ ಅಂದಮೇಲೆ ಅದನ್ನ ಸಿಮ್ಗೆ ಹಾಕೋಬೇಕು, ಯಾಕಂದರೆ ಅದು ಚೆಲ್ಲೋಗೋ ಸಾಧ್ಯತೆ ಇರುತ್ತೆ. ಸೊ ಸಿಮ್ಗೆ ಹಾಕೊಳ್ಳಿ. ನೋಡಿ, ಸ್ವಲ್ಪ ಅದು ತುಪ್ಪದ ಕನ್ಸಿಸ್ಟೆನ್ಸಿಗೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಜಾಸ್ತಿ ನೊರೆ ಎಲ್ಲ ನಿಂತಿದೆ. ಮತ್ತು ವೀಳ್ಯದೆಲೆನ ಹಾಗೆ ಹಾಕ್ಬಾರ್ದು, ಅದು ಸಿಡಿಯೋ ಸಾಧ್ಯತೆ ಇರುತ್ತೆ. ಸೊ ಸ್ವಲ್ಪ ಅದಕ್ಕೆ ನಾವು ಉಗುರು ಇಳಿಸ್ಬಿಟ್ಟು ಹಾಕಿದ್ರೆ ಅದು ಚಟಪಟ ಅನ್ನತ್ತಲ್ವ, ಅವಾಗೇನು ಮುಖಕ್ಕೆ ಹಾರಲ್ಲ. ನೋಡಿ, ಆಲ್ಮೋಸ್ಟ್ ಆಗಿದೆ. ಇನ್ನೊಂದು 2 to 3 minutes ಆದರೆ ಸರಿ ಹೋಗುತ್ತೆ. ನೋಡಿ, ಆಗಿದೆ. ಇವಾಗ ವೀಳ್ಯದೆಲೆ ಹಾಕೋಣ ಫಸ್ಟು. ಕರ್ಬೇವಿನ ಸೊಪ್ಪು ಹಾಕಿ, ಆಮೇಲೆ ಲವಂಗ ಮತ್ತು ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದು ಪುಡಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿ. ಅದನ್ನೆಲ್ಲ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿ. ಒಂದ್ಸರಿ ಎಲ್ಲ ರೊಟೇಟ್ ಮಾಡಿ ಅದನ್ನ ಗ್ಯಾಸ್ ಆಫ್ ಮಾಡಿದ್ಮೇಲೆ 1 ಅವರ್ ಬಿಟ್ಟರೆ ಅದು ಫುಲ್ ಕೂಲ್ ಆಗಿರುತ್ತೆ. ನೋಡಿ, 1 ಅವರ್ ಆದಮೇಲೆ ಈ ಥರ ಆಗಿರುತ್ತೆ. ಇದನ್ನ ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಸೋಸ್ಕೊಂಡು, because ಎಲೆ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ತುಪ್ಪದ ಒಳಗಡೆ ಬೀಳುತ್ತೆ ಅಂತ ಸೋಸ್ಕೊತಾ ಇದ್ದೀನಿ.
ಒಂದು 5 ಮಿನಿಟ್ಸ್ ಫ್ರಿಜ್ಜಲ್ಲಿಟ್ಟರೆ ಅದು ಈ ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅದರ ಕಲರು ಮತ್ತು ಅದರ ಕನ್ಸಿಸ್ಟೆನ್ಸಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ.
Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. See you in the next video. Bye.